ವಿಜಯ್ ಸರ್.
ನಾನು ಅವ್ರಿದ್ದಾಗ ಏನು ಮಾತಾಡೋಕ್ಕಿಲ್ಲಪ್ಪ. ಏನಂದ್ರೆ ಅವ್ರಿಗೆ ಗೊತ್ತು, ಅಂದ್ರೆ ಹೆಂಗೆ ಹೇಳೋದು, ಅವ್ರ ಹತ್ರ ನಾವೇನು ಅವ್ರಿಗೆಲ್ಲ ಗೊತ್ತಿರುತ್ತೆ. ಅಂದ್ರೆ ದೇವ್ರಿಗೆಲ್ಲ ಗೊತ್ತಿರುತ್ತೆ. ನಾವೇನು ಬೇಡ್ಕೋಬಾರ್ದು, ಏನು ಕೇಳ್ಕೋಬಾರ್ದು. ಯಾವಾಗಲೂ ಒಂದು ಕೇಳಬೇಕು, ನಿಮ್ಮ ಆಶೀರ್ವಾದ ಆಗಲಿ ಅಂತ ಅಷ್ಟೇ. ಯಾಕಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ಗೆ ಅವ್ರ ಇದಕ್ಕೆ ಈ can scan ಒಂದು ಸೆಕೆಂಡಲ್ಲಿ ನೋಡ್ಬಿಟ್ಟು ಹೇಳ್ತಾರೆ ಇದಿಷ್ಟೇ ಬ್ರಹ್ಮ ಅಂತ. ಸೊ ಹಾಗಾಗಿ ನಾನು ಯಾವಾಗಲೂ ಇವತ್ತು ಒಂದೇ ಮಾತಾಡ್ತಾ ಇದ್ದೀನಿ, ಅವತ್ತು ಸಲಗದ ಸ್ಟೇಜ್ ಮೇಲೆ ಹೇಳಿದ್ದೆ, ಇವತ್ತು ನಾನು ಹೇಳೋದಂದ್ರೆ ಎಲ್ಲ ಕಷ್ಟಪಟ್ಟು ಮತ್ತೊಂದು ಸಿನಿಮಾ ಮಾಡಿದ್ದೀನಿ. ಎಲ್ಲ ಕನ್ನಡ ಕಲಾಭಿಮಾನಿಗಳ ಆಶೀರ್ವಾದ ಬೇಕು ಅಂತ ಕೇಳ್ಕೊತೀನಿ ಅಷ್ಟೇ. ನಾನು ಅಷ್ಟೇ ಅಷ್ಟೇ ಕೇಳೋದು, ನಾನು ಸಿನಿಮಾ ಏನು ಕೇಳಲ್ಲ, ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಏನು ಮಾತಾಡೋದಿಲ್ಲ. Thank you, thank you.
Vijay sir, ನನಗೆ ಶಿವಣ್ಣ ಹೇಳಿದ್ರು ಆಕ್ಷನ್ ಹೇಳೋ ದಿನ ಬೇಗ ಬರ್ಲಿ ಅವರಿಗೆ ಅಂತ.
ಖಂಡಿತವಾಗ್ಲೂ ನಮ್ಗೆ ಸಿಕ್ಕಿದ್ರೆ ಅದ ಬೇರೆ ಹಬ್ಬ, ಅದು ನಾಡಹಬ್ಬ ಅವತ್ತು.
ಹಾ, ಖಂಡಿತ.